ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂಥ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದು. ಸೊ ತುಂಬ ಜನ ಕೇಳ್ತಾ ಇದ್ರು, ಯಾವುದೇ ಒಂದು ಜಿ ಪಿ ಟಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗಲೆಲ್ಲ ಸೊ ಕ್ವೈಟ್ ನ್ಯಾಚುರಲಿ ಒಂದು ಕ್ವಶನ್ ಇದ್ದೇ ಇರ್ತಾ ಇತ್ತು, ಹೆಚ್ಚುವರಿ ಆಯ್ಕೆ ಪಟ್ಟಿ ಏನಾದರೂ ಬಿಡುಗಡೆ ಆಗುತ್ತಾ ಅಂತ. ತುಂಬ ಜನ ಪಾಪ ನಿಯರ್ ಇರೋರು ಸೆಲೆಕ್ಷನ್ ಲಿಸ್ಟಿಂದ ಹೊರಗಡೆ ಬಂದಿರ್ತಾರೆ, ಅವ್ರಿಗೇನಾದರೂ ಅವಕಾಶ ಸಿಗ್ಬೋದಾ ಅಂತ ಅಂದ್ಕೊಂಡು ಅವರು ಆ ರೀತಿಯ ಒಂದು ಆಸೆಯನ್ನು ಇಟ್ಕೊಂಡು ಮತ್ತೊಂದು ಹೆಚ್ಚುವರಿ ಪಟ್ಟಿ ಬಿಡುಗಡೆ ಆಗುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ಅವ್ರ ಮೇಲಿಂದ ಮೇಲೆ ಕೇಳ್ತಾನೆ ಇದ್ರು. ನೋಡಿ, ಅದಕ್ಕೆ ಪೂರಕ ಎಂಬಂತೆ ಒಂದು ಟಿಪ್ಪಣಿ ಇಲ್ಲಿ ಬಂದಿರುವಂಥದ್ದು ಈಗ. ಸೊ ಈ ಟಿಪ್ಪಣಿ ಪ್ರಿಪೇರ್ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ಆರನೇ ತಾರೀಕು ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಸೊ ಟಿಪ್ಪಣಿಯ ಒಂದು ಸಬ್ಜೆಕ್ಟ್ ಇಲ್ಲಿ ಏನಿದೆ ನೋಡೋಣ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ವಿಜಯನಗರ ಜಿಲ್ಲೆಯವರ ಮನವಿಯನ್ನು ಲಗತ್ತಿಸಿದೆ. ಅಂದರೆ ಅಲ್ಲಿ ಜಿ ಪಿ ಟಿ ಶಿಕ್ಷಕರು ಅಂತ ಏನಿದ್ದಾರೆ ಅವರು ವಿಜಯನಗರ ಜಿಲ್ಲೆಯವರು, ಅವರ ಮನವಿಯನ್ನು ಅಕ್ಸೆಪ್ಟ್ ಮಾಡಿದ್ದೀವಿ ಅಂದರೆ ಲಗತ್ತಿಸಿದೀವಿ ಅಂತ. ಸೊ ಏನು ಹೇಳಿದರೆ ಅವರು ಏನು ಮಾಡ್ಲಿಕ್ಕೆ ಹೇಳಿದರೆ ಅಂತ ಈಗ. ಸೊ ವಿಜಯನಗರ ಜಿಲ್ಲೆಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡರ ಅಭ್ಯರ್ಥಿಗಳ ಪೈಕಿ ಅಂತ ನೋಡಿ, ಅಲ್ಲಿ ಯಾರೆಲ್ಲ ಎಕ್ಸಾಮನ್ನು ಫೇಸ್ ಮಾಡಿದ್ರು ವಿಜಯನಗರ ಜಿಲ್ಲೆಯಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡರ ಅಭ್ಯರ್ಥಿಗಳ ಪೈಕಿ ಅದರಲ್ಲಿ ಯಾರೆಲ್ಲ I think counselling absent ಆಗಿರೋರು, ಸೆಲೆಕ್ಷನ್ ಲಿಸ್ಟಲ್ಲಿದ್ದು ಹುದ್ದೆಯನ್ನು ನಿರಾಕರಿಸಿರೋರು, ಅವರನ್ನು ಹೊರತುಪಡಿಸಿ ಅಭ್ಯರ್ಥಿಗಳ ಪೈಕಿ ಗೈರು ಹಾಜರಾದ ಆಬ್ಸೆಂಟ್ ಆದಂಥ ಮತ್ತು ಹುದ್ದೆ ನಿರಾಕರಿಸಿದ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಅಂತ, ಅವರನ್ನು ಹೊರತುಪಡಿಸಿ ಅಂದರೆ ಅವರನ್ನು ಬಿಟ್ಟು ಅದೇ ಜಿಲ್ಲೆಯಲ್ಲಿ ಉಳಿದಂಥ ಅರ್ಹ ಅಭ್ಯರ್ಥಿಗಳನ್ನು ಪರಿಗಣಿಸಿ. ಸೊ ಯಾರು ಈ ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಅರ್ಹ ಅಭ್ಯರ್ಥಿಗಳು ಅಂತ ಆಗ್ತಾರೋ ಆ ರೀತಿಯ ಅಭ್ಯರ್ಥಿಗಳನ್ನು ಕನ್ಸಿಡರ್ ಮಾಡಿ ಶೇಕಡ ಟ್ವೆಂಟಿ ಪರ್ಸೆಂಟ್ ಆಫ್ ಶೇಕಡ ಇಪ್ಪತ್ತು ಪರ್ಸೆಂಟ್ರಂತೆ ಹೆಚ್ಚುವರಿ ಪಟ್ಟಿಯನ್ನು ಪ್ರಕಟಿಸುವಂತೆ ಮಾನ್ಯ ಸಚಿವರನ್ನು ಕೋರಿರುತ್ತೇವೆ ಅಂತ ಹೇಳಿದ್ದಾರೆ. ಸೊ ಇಪ್ಪತ್ತು ಪರ್ಸೆಂಟು ಹೆಚ್ಚುವರಿ ಪಟ್ಟಿಯನ್ನು ಈ ಕೂಡಲೇ ಪ್ರಕಟ ಮಾಡಿ ಅಂತ ಸಚಿವರನ್ನು ನಾವು ಕೋರಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಎಜುಕೇಷನ್ ಮಿನಿಸ್ಟರ್ ಏನು ರೆಸ್ಪಾಂಡ್ ಮಾಡಿದ್ದಾರೆ ನೋಡಿ, ಇಲ್ಲಿ ಲಾಸ್ಟ್ ಟೂ ಲೈನ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮಾನ್ಯ ಸಚಿವರು ಈ ಸಂಬಂಧ ಕಡತ ಮಂಡಿಸಲು ಆದೇಶವನ್ನು ಮಾಡಿದ್ದು, ಕೂಡಲೇ ಕಡತ ಸಲ್ಲಿಸುವಂತೆ ತಮ್ಮನ್ನು ಕೋರಲು ನಿರ್ದೇಶಿತನಾಗಿದ್ದೇನೆ ಅಂತ ಇಲ್ಲಿ ಅವರು ಸೊ ಹೇಳಿದ್ದಾರೆ. ಸೊ ಇಮಿಡಿಯೇಟು ಫೈಲನ್ನು ನಮಗೆ ಹ್ಯಾಂಡ್ ಓವರ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನೋಡಿಬಿಟ್ಟು ಪ್ರೊಸೀಜರ್ ಸ್ಟಾರ್ಟ್ ಮಾಡೋ ಅಂತ ಹೇಳಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಈಗ ಕಡತವನ್ನು ಸಲ್ಲಿಸುವಂತೆ ತಮ್ಮನ್ನು ಕೋರಲು ನಿರ್ದೇಶಿತನಾಗಿದ್ದೇನೆ ಅಂತ ಅವರು ಹೇಳಿರುವಂಥದ್ದು ಇಲ್ಲಿ. ಸೊ ನನ್ನ ಪ್ರಕಾರ ಅಕಾರ್ಡಿಂಗ್ ಟು ಮೀ ಇದು ವಿಜಯನಗರ ಜಿಲ್ಲೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಅನಿಸುತ್ತೆ. ಯಾಕೆಂದರೆ ನಾವು ಬ್ಲೈಂಡಾಗಿ ನೋಡಿ ಟಿಪ್ಪಣಿಯಲ್ಲಿ ಇರುವಂಥದ್ದು ಜಸ್ಟ್ ಒಂದು ಫ್ಯೂ ಮೋರ್ ಲೈನ್ಸ್ ಅಷ್ಟೇ, ಅದನ್ನ ಇಟ್ಕೊಂಡು ತುಂಬ ಎಲ್ಲವನ್ನ ಎಲಾಬ್ರೇಟ್ ಮಾಡಿ ತುಂಬ ವಿಸ್ತಾರವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಏನಿದೆ ಅದನ್ನು ನಿಮ್ಗೆ ಕ್ಲಿಯರ್ ಕಟ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ ಟಿಪ್ಪಣಿಯಲ್ಲಿರುವಂಥ ವಿಷಯಗಳನ್ನು. ಸೊ ಇದರ ಮುಂದುವರೆದ ಭಾಗ ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ ಬರಬೇಕು, ಅಥವಾ ಕನ್ಸರ್ನ್ ಮಿನಿಸ್ಟರ್ ಆಗಲಿ ಅಥವಾ ಕನ್ಸರ್ನ್ ಸೆಕ್ರೆಟರಿಯೇಟ್ ಅವರು, ಇವೆಲ್ಲರೂ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಂದ ಸೊ ಇಲಾಖೆಗಳಿಂದ ಬಂದರೆ ಅದಕ್ಕೊಂದು ನಿಮಗೆ ಕಂಪ್ಲೀಟ್ ಪಿಕ್ಚರ್ ಗೊತ್ತಾಗುತ್ತೆ. ಸೊ ಇದು ನನ್ನ ಪ್ರಕಾರವಾಗಿ ವಿಜಯನಗರ ಜಿಲ್ಲೆ ಅಂತ ಕೋಟ್ ಮಾಡಿರೋದ್ರಿಂದ ಆ ಜಿಲ್ಲೆಗೆ ಸೀಮಿತವಾಗಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ, ಅದು ವಿತಿನ್ ಫ್ಯೂ ಡೇಸಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ಮತ್ತಷ್ಟು ಅಪ್ಡೇಟ್ಸ್ ಬಂತು ಅಂದರೆ ಖಂಡಿತವಾಗ್ಲೂ ನಾವು ಕೂಡ ಈಗರ್ಲಿ ವೆಯ್ಟ್ ಮಾಡ್ತಾ ಇರ್ತೀವಿ. ಎಷ್ಟು ಬೇಗ ನಿಮಗೆ ಸೊ ಮಾಹಿತಿಯನ್ನು ನಾವು ತಲುಪಿಸಲಿಕ್ಕೆ ಸಾಧ್ಯ ಅಷ್ಟು ಬೇಗ ತಲುಪ್ತಕ್ಕಂಥ ಪ್ರಯತ್ನಗಳಂತೂ ನಮ್ಮ ವಾಹಿನಿಯಿಂದ ನಿಮಗೆ ಸಿಗ್ತಾ ಇರುತ್ತೆ. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರು ಯಾವಾಗ ಬಿಡ್ತಾರೆ ಹೆಚ್ಚುವರಿ ಪಟ್ಟಿ ಅಂತ. ಈಗ ಇದೊಂದು ಬಂದಿದೆ ಈಗ. ಸೊ ಫಸ್ಟ್ ಕಾಪಿ ಟಿಪ್ಪಣಿಯ ಒಂದು ಮುಖಾಂತರವಾಗಿ.
ಸೊ let's see, ನೋಡೋಣ ಏನಾಗುತ್ತೆ ಅಂತ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದಂಥ ಒಂದು ಮಾಹಿತಿಯನ್ನು ನೀವು ನೋಡಿದ್ದಕ್ಕೆ. Thank you so much.